ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಭಾನುವಾರ ಫೈವ್ ಓ ಕ್ಲಾಕ್ಗೆ ಎದ್ದು ಏನಕ್ಕಿಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಿವತ್ತು ಕೆಲಸ ಇದೆ ಅಂತ ನೀವು ಕೂಡ ನೋಡಿ. ಹಾಗೆಯೇ ಒಳಗಡೆ ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ನಂತರ ನಾನು ಒಳಗಡೆ ಕ್ಲೀನ್ ಮಾಡೋಕೋದಕ್ಕೆ ಹೋಗ್ತೀನಿ. ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡೋಣ ಅಂತೇಳಿ ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಿಂಡಿ ಏನು ಮಾಡ್ತಾಯಿದ್ದೀನಿ ಇವತ್ತು ಅಂದರೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಕೊಂಡು ಗೊಜ್ಜು ಮಾಡಿಕೊಂಡೇ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಇವತ್ತು ತಿಂಡಿ ಕೂಡ ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿ ಕಾಫಿ ಎಲ್ಲ ಕೂಡ ಆಗಿದ್ದು ಮುಗ್ದಿತ್ತು. ಹಾಗೆ ಸ್ವಲ್ಪ ಚಿಕನ್ ಸಾಂಬಾರಿಗೆ ಈರುಳ್ಳಿ ಎಲ್ಲ ಹಚ್ಚಿ ರುಬ್ಬಿಟ್ಟು ಬಂದಿದ್ದೆ. ಇನ್ನೂ ಒಂದು ಸ ತಿಂಡಿ ಕೊಟ್ಟು ಹೋಗಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಹಾಗಾಗಿ ನಮ್ಮನೆಯವರು ಕೂಡ ಬಂದಿದ್ದರು. ಅವ್ರ ಕೈಲಿ ಒಂದು ಬ್ಯಾಗ್ ಕೊಟ್ಟು ಕಳಿಸಿ ಮತ್ತು ನಾನು ಮಗಳು ಎಲ್ಲ ತಿಂಡಿ ತೊಗೊಂಡು ಹೋದ್ವು. ಮಗಳು ತೋಟದಿಂದ ಬಂದಿದ್ದು ತಿಂಡಿ ತೊಗೊಂಡೋಗೋದಕ್ಕೆ. ಹಾಗೆಯೇ ಅಲ್ಲಿ ತಿನ್ನು ಆಲ್ರೆಡಿ ಒಂದು ಅಡಿಕೆಕಾಯಿನೆಲ್ಲ ಕೀಳ್ತಾಯಿದ್ರು. ನಾವು ಕೂಡ ಹೋದ್ಮೇಲೆ ಅವ್ರಿಗೆಲ್ಲರಿಗೂ ತಿಂಡಿನ ಕೊಟ್ಟು ನಾನು ಸ್ವಲ್ಪ ಅಲ್ಲೇ ತಿಂಡಿ ತಿಂದು ಬಂದೆ. ಇನ್ನು ಮನೆ ಹತ್ರ ಬಂದರೆ ಅಡುಗೆ ಮಾಡೋದಕ್ಕೆ ಎಲ್ಲ ಇದು ಮಾಡಿಕೊಂಡ್ರೆ ತಿಂಡಿ ತಿನ್ನೋದಕ್ಕೆ ಟೈಮ್ ಸಿಗೋಲ್ಲ ಅಂತೇಳಿ ತೋಟದಲ್ಲೇ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಬಂದು ಮನೆ ಹತ್ರ ಈ ತಿಂಡಿ ಮಾಡಿದ್ದವು ಮತ್ತು ತೊಗೊಂಡೋಗಿದ್ದು ಬಾಕ್ಸುಗಳು ತಟ್ಟೆಗಳು ಎಲ್ಲ ಇದ್ವಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಬಿಟ್ಟು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಆ ಥರ ಪಾತ್ರೆಗಳನ್ನೆಲ್ಲ ತೊಳೆಯೋದನ್ನು ಸ್ಟಾಕ್ ಮಾಡಿ ಇಟ್ಕೊಬೇಕು ಅಂದರೆ ಆಗೋದಿಲ್ಲ. ಹಾಗಾಗಿ ಎಲ್ಲ ಫ ಫುಲ್ಲು ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು ಚಿಕನ್ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡಿಕೊಂಡು ಚಿಕನ್ ಸಾಂಬಾರಿಗೆ ಬೇಯಿಸೋದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ಕೂಡ ಬೇಯ್ತಾ ಇದೆ. ಹಾಗೆ ಇನ್ನೊಂದು ಕಡೆ ಕಾಳು ಮಾಡ್ಕೊಳೋದಕ್ಕೂ ಇಟ್ಕೊಂಡಿದ್ದೀನಿ. ಹಾಗೆ ರೈಸು ಮಾಡಿಟ್ಟೆ. ನಾನು ಎಲ್ಲದರಲ್ಲೂ ಒಂದೊಂದು ಇಟ್ಕೊಂಡು ಬೇಗ ಬೇಗ ಅಡುಗೆನೂ ಕೂಡ ಪ್ರಿಪೇರ್ ಮಾಡಿದೆ. ನಾನು ಪಲ್ಯನೂ ಕೂಡ ಆಯಿತು. ಹಾಗೆ ಮಗಳು ಟೀ ತೊಗೊಂಡು ಹೋಗೋದಕ್ಕೆ ತೋಟದಿಂದ ಬಂದಿದ್ಲು. ಟೀ ಬೇಕಂತೆ ತೊಗೊಂಡೋಗ್ಬೇಕು ಅಂತ ಹೇಳಿ ಹಾಗೆ ಟೀ ಟೀನೂ ಕೂಡ ಮಾಡಿ ಕೊಟ್ಟು ಕಳಿಸ್ದೆ. ಹಾಗೆಯೇ ಸಾಂಬಾರು ಎಲ್ಲ ಮಾಡೋ ಅಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಎರಡು ಗಂಟೆಗೆ ಸ ಎರಡು ಗಂಟೆ ಎರಡೂವರೆಗೆ ಊಟಕ್ಕೆ ಬರ್ತೀವಿ ಅಂತ ಅಂದರು. ಹಾಗಾಗಿ ಕೇಳಿ ನಾನು ಮುದ್ದೆ ಎಲ್ಲ ಮಾಡಿಟ್ಟು ತೋಟದ ಹತ್ರ ಹೋಗಿ ನೋಡ್ಕೊಂಡು ಬಂದೆ. ಇನ್ನೂ ಸ್ವಲ್ಪ ಇದ್ವು, ಕೀಳ್ತಾಯಿದ್ರು. ಹಾಗಾಗಿ ಬಂದು ಊಟ ಮಾಡಿಕೊಂಡು ಹೋಗಿ ನಂತರ ಮಿಷನ್ನಿಗೆ ಅಡಿಕೆ ಕಾಯಿನೆಲ್ಲ ಹಾಕಿ ಅಡಿಕೆಗಳನ್ನ ಬಿಡಿಸ್ಕೊಂಡು ತೊಗೊಂಡು ಬಂದವು. ಇನ್ನು ಸಂಜೆ ಬರೋ ಅಷ್ಟೊತ್ತಿಗೆ ಏಳುವರೆ, ಅಲ್ಲೇ ಏಳುವರೆ, ಮನೆಗೆ ಬಂದಾಗ ಏಳು ಮುಕ್ಕಾಲಾಗಿತ್ತು. ಹಾಗೆಯೇ ಬಂದು ಮತ್ತೆ ಊಟಕ್ಕೆಲ್ಲ ಇಟ್ಟು ಎಲ್ಲರಿಗೂ, ಹಾಗೆಯೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡೋದಷ್ಟೊತ್ತಿಗೆ ಅವತ್ತು ಟೈಮ್ ಹನ್ನೊಂದು ಗಂಟೆ ಆಗೇ ಬಿಡ್ತು. ಎಲ್ಲನೂ ನನಗಂತೂ ಅಡುಗೆ ಮನೆ ಎಲ್ಲ ನಾನು ರಾತ್ರಿಯೇ ಕ್ಲೀನ್ ಮಾಡ್ತೀನಿ. ಪಾತ್ರೆಗಳನ್ನು ಅಷ್ಟೇ ರಾತ್ರಿಯೇ ಎಲ್ಲ ತೊಳೆದಿಟ್ಟು ಮತ್ತೆ ಮಲಿಕೊಳೋದು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ. Thank you for watching. Bye, take care.